ನಮಸ್ತೆ friends, welcome to my channel Staircase to Spices. ಇವತ್ತು ನಾನು ಡ್ಯಾಂಡ್ರಫಿಂದ ಹೇರ್ ಫಾಲ್ ಆಗ್ತಿದ್ದರೆ ಅದಕ್ಕೊಂದು ರೆಮಿಡಿ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಈ ಹೇರ್ ಟಾನಿಕನ್ನು ಯೂಸ್ ಮಾಡೋದ್ರಿಂದ ಲಾಂಗ್, ಥಿಕ್ ಮತ್ತು shiny ಹೇರನ್ನು ನಾವು ಪಡ್ಕೊಳ್ಬೋದು. ಬನ್ನಿ ಹಾಗಾದರೆ ಈ ಹೇರ್ ಟಾನಿಕನ್ನು ಹೇಗೆ ಮಾಡೋದಂತ ನಾವೀಗ ತಿಳ್ಕೊಳ್ಳೋಣ. ಮೊದಲಿಗೆ ನಾನು 2 ಗ್ಲಾಸ್ ನೀರನ್ನು ಹಾಕ್ಕೊಂಡು ನೀರನ್ನು ನಾನೀಗ ಬಿಸಿ ಮಾಡೋಕೆ ಇಡ್ತೇನೆ. ನೀರು ಬಿಸಿಯಾಗಲಿ. ನೀರು ಬಿಸಿಯಾದಾಗ ನಾನಿದಕ್ಕೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ತೇನೆ. ಈರುಳ್ಳಿ ನಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡ್ತದೆ ಮತ್ತು ಕೂದಲು ಬೆಳವಣಿಗೆಯಲ್ಲಿ ಇದು ಹೆಲ್ಪ್ ಮಾಡ್ತದೆ. ನಂತರ ಇದಕ್ಕೆ ನಾನು 1 ಸ್ಪೂನ್ ಮೆಂತೆಕಾಳನ್ನು ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ನಾನು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೊಳ್ತಾ ಇದ್ದೇನೆ, ಅಂದರೆ ಅಗಸೆ ಬೀಜ ಹಾಕ್ಕೊಳ್ತಾ ಇದ್ದೇನೆ. ನಂತರ 1 ಸ್ಪೂನ್ ರೈಸನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಜೀರಾ ರೈಸ್ ಹಾಕ್ಕೊಂಡಿದ್ದೇನೆ. ನಂತರ ಒಂದು ಅಲೋವೆರಾ ತೆಕ್ಕೊಂಡಿದ್ದೇನೆ. ಅಲೋವೆರಾವನ್ನು ಚೆನ್ನಾಗಿ ತೊಳೆದು ನಾವು ಕಟ್ ಮಾಡಿ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಎಲ್ಲ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಚೆನ್ನಾಗಿ ಕುದಿಬೇಕು. ಈಗ ನಾನಿದಕ್ಕೆ ಕಪ್ಪು ಎಳ್ಳನ್ನು ಹಾಕ್ತಾ ಇದ್ದೇನೆ, 1 ಸ್ಪೂನ್. ಈಗ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಆಗಿದೆ. ಇನ್ನು ಇದನ್ನು ನಾವು ಚೆನ್ನಾಗಿ ಕುದಿಸಬೇಕು. ಅಂದರೆ 2 ಲೋಟ ಇಟ್ಟ ನೀರು 1 ಲೋಟ ಆಗುವ ತನಕ ನಾವಿದನ್ನು ಕುದಿಸಬೇಕು. ಫ್ಲೇಮ್ ಮೀಡಿಯಮ್ಮಲ್ಲಿ ಇಟ್ಕೊಂಡೇ ನಾವಿದನ್ನು ಕುದಿಸೋಣ. ಇಲ್ಲಿ ಹಾಕಿದ ಮೆಂತೆ ನಮ್ಮ ಕೂದಲನ್ನು ದಟ್ಟವಾಗಿ ಬೆಳೆಯಲು ಹೆಲ್ಪ್ ಮಾಡ್ತದೆ. ನಂತರ ಫ್ಲ್ಯಾಕ್ಸ್ ಸೀಡ್ಸ್, ಇದು ನಮ್ಮ ಕೂದಲಿಗೆ ಶೈನಿಂಗ್ ಕೊಡ್ತದೆ. ಅದೇ ರೀತಿ ನಾನಿಲ್ಲಿ ಕಪ್ಪು ಎಳ್ಳು ಹಾಕ್ಕೊಂಡಿದ್ದೇನೆ. ಇದು ಕೂಡ ಕೂದಲಿಗೆ ಬಹಳ ಒಳ್ಳೆಯದು. ಈಗ 2 ಗ್ಲಾಸ್ ಹಾಕಿದ ನೀರು 1 ಗ್ಲಾಸ್ ಆಗುವ ತನಕ ನಾನು ಕುದಿಸಿದ್ದೇನೆ. ಈಗ ಇದನ್ನು ನಾನು ಫಿಲ್ಟರ್ ಮಾಡ್ತೀನಿ. ಇದನ್ನು ನಾವು ವೀಕ್ಲಿ ಒಂದ್ಸಲ ಟ್ರೈ ಮಾಡ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಡಲಿಕ್ಕೆ ಹೋಗಬಾರ್ದು. ಫ್ರೆಶ್ ಮಾಡಿ ಫ್ರೆಶ್ ಆಗಿ ನಾವು ಯೂಸ್ ಮಾಡಬೇಕು. ಆವಾಗ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಫಿಲ್ಟರ್ ಮಾಡಿದ ನೀರು ನೋಡಿ, ಈಗ ಟೀ ಡಿಕಾಕ್ಷನ್ ಥರ ಆಗಿದೆ. ಇದನ್ನು ನಾವು ಸ್ಪ್ರೇ ಬಾಟಲ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ನಂತರ ನಾವಿದನ್ನು ಕೂದಲಿಗೆ ಚೆನ್ನಾಗಿ ಸ್ಪ್ರೇ ಮಾಡಿಕೊಳ್ಬೇಕು. 5 ನಿಮಿಷ ಹಾಗೇನೆ ಬಿಟ್ಟು ನಂತರ ನಾವು ಚೆನ್ನಾಗಿ ಮಸಾಜ್ ಮಾಡಬೇಕು. ನಂತರ ನಾವು ಕೂದಲನ್ನು ಕ್ಲೀನ್ ಮಾಡುವುದು ಅಗತ್ಯ ಇಲ್ಲ, ಹಾಗೇನೆ ಬಿಟ್ಟು ಬಿಡಬೇಕು. ಹೇರ್ ಫಾಲ್ ಆಗುವವರು ಇದನ್ನು ಖಂಡಿತವಾಗಿ ಟ್ರೈ ಮಾಡ್ಬೋದು. Thank you, bye, take care.